ನಮಸ್ಕಾರ ಸ್ನೇಹಿತರೆ, ಇಂದಿನ ಈ ವಿಶೇಷ ವಿಡಿಯೋದಲ್ಲಿ ನಾವು ಬಹಳ ಗಂಭೀರವಾದ ಮತ್ತು ಸೂಕ್ಷ್ಮವಾದ ವಿಷಯದ ಬಗ್ಗೆ ಮಾತನಾಡಲಿದ್ದೇವೆ. ಅದು ಜ್ಯೋತಿಷ್ಯದಲ್ಲಿ ಕ್ಯಾನ್ಸರ್ನಂತಹ ಗಂಭೀರ ರೋಗಗಳು ಹೇಗೆ ಕಾಣಿಸಿಕೊಳ್ಳುತ್ತವೆ, ಅದಕ್ಕೆ ಕಾರಣವಾಗುವ ಗ್ರಹಗಳು ಯಾವುವು, ಯಾವ ಸ್ಥಾನಗಳಲ್ಲಿ ಇದ್ದರೆ ಇಂತಹ ರೋಗಗಳ ಸೂಚನೆ ಬರುತ್ತದೆ, ದಶಾ ಭುಕ್ತಿಯ ಪಾತ್ರ ಏನು ಹಾಗೂ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಹೇಳಿರುವ ಪರಿಹಾರಗಳು ಯಾವುವು ಎಂಬುದಾಗಿದೆ. ಇಲ್ಲಿ ಆರಂಭದಲ್ಲೇ ಒಂದು ವಿಷಯವನ್ನು ಸ್ಪಷ್ಟವಾಗಿ ಹೇಳಬೇಕು. ಜ್ಯೋತಿಷ್ಯವು ವೈದ್ಯಕೀಯ ಶಾಸ್ತ್ರಕ್ಕೆ ಪರ್ಯಾಯವಲ್ಲ. ಯಾವುದೇ ರೋಗದ ಅಂತಿಮ ನಿರ್ಧಾರ ವೈದ್ಯಕೀಯ ಪರೀಕ್ಷೆಯಿಂದಲೇ ಸಾಧ್ಯ. ಆದರೆ ಜ್ಯೋತಿಷ್ಯವು ಮುಂಚಿತ ಎಚ್ಚರಿಕೆ ಮತ್ತು ಜಾಗೃತಿಗೆ ಮಾರ್ಗದರ್ಶಿ ಎಂಬ ದೃಷ್ಟಿಯಿಂದ ನೋಡಬೇಕು. ಜ್ಯೋತಿಷ್ಯದಲ್ಲಿ ರೋಗಗಳ ತತ್ವ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಮಾನವನ ದೇಹ, ಮನಸ್ಸು ಮತ್ತು ಜೀವನ ಎಲ್ಲವೂ ಗ್ರಹಗಳ ಶಕ್ತಿಯಿಂದ ಪ್ರಭಾವಿತವಾಗಿರುತ್ತದೆ. ಪ್ರತಿಯೊಂದು ಗ್ರಹವು ದೇಹದ ಒಂದು ನಿರ್ದಿಷ್ಟ ಅಂಗ, ಶಕ್ತಿ ಮತ್ತು ಕಾರ್ಯವ್ಯವಸ್ಥೆಯನ್ನು ಸೂಚಿಸುತ್ತದೆ. ಸಣ್ಣ ರೋಗಗಳು ತಾತ್ಕಾಲಿಕ ಗ್ರಹದೋಷಗಳಿಂದ ಬರುತ್ತವೆ. ಆದರೆ ಕ್ಯಾನ್ಸರ್ನಂತಹ ಗಂಭೀರ, ದೀರ್ಘಕಾಲಿಕ ಮತ್ತು ಗುಪ್ತವಾಗಿ ಬೆಳೆಯುವ ರೋಗಗಳು ಸಾಮಾನ್ಯವಾಗಿ ಒಂದು ಗ್ರಹದಿಂದ ಅಲ್ಲ, ಹಲವು ದುಷ್ಟಗ್ರಹಗಳ ಸಂಯೋಗದಿಂದ, ದೀರ್ಘಕಾಲದ ಅಸಮತೋಲನದಿಂದ ಉಂಟಾಗುತ್ತವೆ ಎಂದು ಜ್ಯೋತಿಷ್ಯ ಹೇಳುತ್ತದೆ. ಇಂತಹ ರೋಗಗಳು ವರ್ಷಗಳ ಕಾಲ ದೇಹದಲ್ಲಿ ಲಕ್ಷಣವಿಲ್ಲದೆ ಬೆಳೆಯುತ್ತವೆ ಎಂಬ ಕಾರಣಕ್ಕೆ ಜ್ಯೋತಿಷ್ಯದಲ್ಲಿ ಇದನ್ನು ಅಗುಪ್ತ ರೋಗ ಎಂದು ಕರೆಯಲಾಗುತ್ತದೆ. ಕ್ಯಾನ್ಸರ್ ಏಕಾಏಕಿ ಬರುವುದಿಲ್ಲ ಎಂಬ ಜ್ಯೋತಿಷ್ಯ ದೃಷ್ಟಿ. ಜ್ಯೋತಿಷ್ಯ ದೃಷ್ಟಿಯಲ್ಲಿ ಕ್ಯಾನ್ಸರ್ ಎಂದರೆ ಏಕಾಏಕಿ ಸಂಭವಿಸುವ ಘಟನೆ ಅಲ್ಲ. ಜಾತಕದಲ್ಲಿ ಮೊದಲಿನಿಂದಲೂ ಆರೋಗ್ಯ ಭಾವಗಳಲ್ಲಿ ದುಷ್ಟಗ್ರಹಗಳ ಪ್ರಭಾವ, ದೀರ್ಘಕಾಲದ ಮಾನಸಿಕ ಒತ್ತಡ, ಆತ್ಮಬಲದ ಕೊರತೆ ಮತ್ತು ರೋಗನಿರೋಧಕ ಶಕ್ತಿಯ ಕುಗ್ಗುವಿಕೆ ಇವು ನಿಧಾನವಾಗಿ ರೂಪುಗೊಂಡಾಗ ಇಂತಹ ಗಂಭೀರ ಕಾಯಿಲೆಗಳ ಬೀಜ ಬೀಳುತ್ತದೆ ಎಂದು ನಂಬಲಾಗಿದೆ. ಆದ್ದರಿಂದ ಜಾತಕದಲ್ಲಿ ಕೆಲವು ನಿರ್ದಿಷ್ಟ ಯೋಗಗಳು ಕಂಡುಬಂದರೆ ಜ್ಯೋತಿಷ್ಯಜ್ಞರು ಜಾಗ್ರತೆ ವಹಿಸಿ ನಿಯಮಿತ ವೈದ್ಯಕೀಯ ತಪಾಸಣೆ ಮಾಡಿಸಿಕೊಳ್ಳಿ ಎಂದು ಸಲಹೆ ನೀಡುತ್ತಾರೆ. ರಾಹು ಕ್ಯಾನ್ಸರ್ಗೆ ಪ್ರಮುಖ ಕಾರಣ ಗ್ರಹ. ರಾಹು ಜ್ಯೋತಿಷ್ಯದಲ್ಲಿ ಅತ್ಯಂತ ವಿಚಿತ್ರ ಮತ್ತು ಶಕ್ತಿಶಾಲಿ ಗ್ರಹ. ಇದು ವಿಷ, ಮಾಯೆ, ಅಸಹಜ ವೃದ್ಧಿ, ತಂತ್ರ, ಮಂತ್ರ ಮತ್ತು ಗುಪ್ತ ರೋಗಗಳನ್ನು ಸೂಚಿಸುತ್ತದೆ. ಕ್ಯಾನ್ಸರ್ ರೋಗವು ದೇಹದ ಕೋಶಗಳು ನಿಯಂತ್ರಣವಿಲ್ಲದೆ ಬೆಳೆಯುವುದರಿಂದ ಉಂಟಾಗುತ್ತದೆ. ಈ ಅಸಹಜ ವೃದ್ಧಿಯ ತತ್ವವೇ ರಾಹುವಿನ ಸ್ವಭಾವಕ್ಕೆ ಹೋಲುತ್ತದೆ. ರಾಹು 6ನೇ, 8ನೇ ಅಥವಾ 12ನೇ ಭಾವಗಳಲ್ಲಿ ಇದ್ದು ದುಷ್ಟ ದೃಷ್ಟಿಯನ್ನು ಪಡೆದರೆ ದೇಹದಲ್ಲಿ ವಿಷಕಾರಿ ಅಂಶಗಳು ಕಾಣಿಸಿಕೊಳ್ಳುವ ಸೂಚನೆ ಎಂದು ಜ್ಯೋತಿಷ್ಯ ಹೇಳುತ್ತದೆ. ರಾಹು ದಶೆಯಲ್ಲಿ ರೋಗ ತಡವಾಗಿ ಪತ್ತೆಯಾಗುವುದು ಅಥವಾ ಲಕ್ಷಣಗಳು ಸ್ಪಷ್ಟವಾಗದಿರುವುದು ಸಾಮಾನ್ಯ ಎಂದು ಶಾಸ್ತ್ರ ನಂಬುತ್ತದೆ. ಕೇತು ಒಳಗೊಳಗೆ ಬೆಳೆಯುವ ರೋಗಗಳ ಸೂಚಕ. ಕೇತು ದೇಹದ ಒಳಗಿನ ಕಾಣಿಸಿಕೊಳ್ಳದ ಸೂಕ್ಷ್ಮ ಸಮಸ್ಯೆಗಳ ಸಂಕೇತ.
ಇದು ಅಂತರಂಗದ ಅಂಗಗಳು, ನರಮಂಡಲ ಮತ್ತು ಕೋಶಮಟ್ಟದ ಅಸಮತೋಲನವನ್ನು ಸೂಚಿಸುತ್ತದೆ. ಕೇತು ದುರ್ಬಲವಾಗಿ ರೋಗಭಾವಗಳಲ್ಲಿ ಇದ್ದರೆ ರೋಗವು ಬಹುಕಾಲ ಮರೆಮಾಚಿಕೊಂಡು ಬೆಳೆಯುವ ಸಾಧ್ಯತೆ ಇರುತ್ತದೆ. ಶಸ್ತ್ರಚಿಕಿತ್ಸೆ, ದೇಹದ ಭಾಗವನ್ನು ತೆಗೆದುಹಾಕುವ ಪರಿಸ್ಥಿತಿ ಅಥವಾ ಅಚಾನಕ್ ಗಂಭೀರ ರೋಗ ಪತ್ತೆಯಾಗುವ ಸೂಚನೆ ಕೇತು ನೀಡುತ್ತದೆ ಎಂದು ಜ್ಯೋತಿಷ್ಯದಲ್ಲಿ ಹೇಳಲಾಗಿದೆ. ಶನಿ ದೀರ್ಘಕಾಲದ ಮತ್ತು ನಿರ್ಲಕ್ಷಿಸಿದ ರೋಗಗಳು. ಶನಿ ನಿಧಾನಗತಿಯ ಗ್ರಹ. ಇದು ತಡವಾಗಿ ಫಲ ನೀಡುತ್ತದೆ. ಶನಿಯ ಪ್ರಭಾವದಿಂದ ಬರುವ ರೋಗಗಳು ಕೂಡ ತಕ್ಷಣ ತೀವ್ರವಾಗುವುದಿಲ್ಲ, ಆದರೆ ವರ್ಷಗಳಿಂದ ದೇಹವನ್ನು ಒಳಗಿನಿಂದ ಕುಗ್ಗಿಸುತ್ತವೆ. ಶನಿ ರಾಹು ಅಥವಾ ಕೇತು ಜೊತೆ ಸಂಬಂಧ ಹೊಂದಿದ್ದರೆ ರೋಗವು ದೀರ್ಘಕಾಲ ನಿರ್ಲಕ್ಷಿತವಾಗುವ ಸಾಧ್ಯತೆ ಹೆಚ್ಚುತ್ತದೆ. ಅನೇಕ ಸಂದರ್ಭಗಳಲ್ಲಿ ಇದು ಸಾಮಾನ್ಯ ಸಮಸ್ಯೆ ಎಂದು ಬಿಟ್ಟುಬಿಟ್ಟ ರೋಗವು ಮುಂದೆ ಗಂಭೀರ ರೂಪ ತಾಳುತ್ತದೆ ಎಂದು ಜ್ಯೋತಿಷ್ಯ ಹೇಳುತ್ತದೆ. ಮಂಗಳ ಉರಿಯೂತ, ರಕ್ತ ಮತ್ತು ಗಡ್ಡೆಗಳ ಸೂಚಕ. ಮಂಗಳ ದೇಹದ ರಕ್ತ, ಉರಿಯೂತ, ಶಸ್ತ್ರಚಿಕಿತ್ಸೆ ಮತ್ತು ಗಡ್ಡೆಗಳೊಂದಿಗೆ ಸಂಬಂಧ ಹೊಂದಿದೆ. ಮಂಗಳ ದುಷ್ಟ ಸ್ಥಾನದಲ್ಲಿದ್ದರೆ ದೇಹದಲ್ಲಿ ಅಸಹಜ ಗಡ್ಡೆಗಳು, ಒಳಗಿನ ಉರಿಯೂತ ಮತ್ತು ಶಸ್ತ್ರಚಿಕಿತ್ಸೆಯ ಅಗತ್ಯ ಉಂಟಾಗಬಹುದು ಎಂದು ಜ್ಯೋತಿಷ್ಯ ತತ್ವ ಹೇಳುತ್ತದೆ. ಮಂಗಳ ರಾಹು ಸಂಯೋಗವನ್ನು ವಿಶೇಷವಾಗಿ ಅಪಾಯಕಾರಿ ಯೋಗ ಎಂದು ಪರಿಗಣಿಸಲಾಗುತ್ತದೆ. ಸೂರ್ಯ ರೋಗನಿರೋಧಕ ಶಕ್ತಿಯ ಮೂಲ. ಸೂರ್ಯನು ದೇಹದ ಜೀವಶಕ್ತಿ ಮತ್ತು ಆತ್ಮಬಲದ ಸಂಕೇತ. ಸೂರ್ಯ ದುರ್ಬಲವಾಗಿದ್ದರೆ ದೇಹದ ರೋಗನಿರೋಧಕ ಶಕ್ತಿ ಕುಗ್ಗುತ್ತದೆ. ಇಂತಹ ಸಂದರ್ಭಗಳಲ್ಲಿ ಇತರ ದುಷ್ಟಗ್ರಹಗಳ ಪ್ರಭಾವವನ್ನು ದೇಹ ಎದುರಿಸಲು ಸಾಧ್ಯವಾಗದೆ ಗಂಭೀರ ರೋಗಗಳಿಗೆ ದಾರಿ ತೆರೆದಿಡುತ್ತದೆ ಎಂದು ಜ್ಯೋತಿಷ್ಯ ಹೇಳುತ್ತದೆ. ಆದ್ದರಿಂದ ಸೂರ್ಯ ದುರ್ಬಲವಾಗಿರುವ ಜಾತಕಗಳಲ್ಲಿ ಆರೋಗ್ಯದ ಕಡೆ ಹೆಚ್ಚು ಎಚ್ಚರಿಕೆ ಅಗತ್ಯವೆಂದು ಶಾಸ್ತ್ರ ಸಲಹೆ ನೀಡುತ್ತದೆ. ಆರೋಗ್ಯಕ್ಕೆ ಮುಖ್ಯವಾದ ಭಾವಗಳು. ಜ್ಯೋತಿಷ್ಯದಲ್ಲಿ 6ನೇ ಭಾವ ರೋಗವನ್ನು, 8ನೇ ಭಾವ ಆಯುಷ್ಯ ಮತ್ತು ಗುಪ್ತರೋಗಗಳನ್ನು, 12ನೇ ಭಾವ ಆಸ್ಪತ್ರೆ, ಚಿಕಿತ್ಸಾ ವೆಚ್ಚ ಮತ್ತು ನಷ್ಟವನ್ನು ಸೂಚಿಸುತ್ತದೆ. ಈ ಭಾವಗಳಲ್ಲಿ ರಾಹು, ಕೇತು ಅಥವಾ ಶನಿ ಇದ್ದು ಅವಕ್ಕೆ ಮಂಗಳದ ದೃಷ್ಟಿಯಿದ್ದರೆ, ಜೊತೆಗೆ ಸೂರ್ಯ ಅಥವಾ ಚಂದ್ರ ದುರ್ಬಲವಾಗಿದ್ದರೆ ದೀರ್ಘಕಾಲದ ಗಂಭೀರ ರೋಗಗಳ ಸೂಚನೆ ಎಂದು ಜ್ಯೋತಿಷ್ಯ ಪರಿಗಣಿಸುತ್ತದೆ. ಇದು ಖಚಿತ ನಿರ್ಣಯವಲ್ಲ, ಆದರೆ ಬಲವಾದ ಎಚ್ಚರಿಕೆಯ ಸೂಚನೆ. ದಶಾ ಭುಕ್ತಿಯ ಪಾತ್ರ. ರೋಗ ಯಾವಾಗ ಹೊರಹೊಮ್ಮುತ್ತದೆ ಎಂಬುದನ್ನು ದಶಾ ಭುಕ್ತಿಗಳು ನಿರ್ಧರಿಸುತ್ತವೆ. ಜಾತಕದಲ್ಲಿ ಯೋಗ ಇದ್ದರೂ ಸೂಕ್ತ ದಶೆ ಬಂದಾಗ ಮಾತ್ರ ಅದು ಸಕ್ರಿಯವಾಗುತ್ತದೆ. ಸಾಮಾನ್ಯವಾಗಿ ರಾಹು ದಶೆಯಲ್ಲಿ ಶನಿ ಭುಕ್ತಿ, ಕೇತು ದಶೆಯಲ್ಲಿ ಮಂಗಳ ಭುಕ್ತಿ ಅಥವಾ ಶನಿ ದಶೆಯಲ್ಲಿ ರಾಹು ಕೇತು ಸಂಚಾರ ನಡೆದಾಗ ಗಂಭೀರ ಆರೋಗ್ಯ ಸಮಸ್ಯೆಗಳು ಪ್ರಾರಂಭವಾಗುವ ಸಾಧ್ಯತೆ ಇರುತ್ತದೆ ಎಂದು ಜ್ಯೋತಿಷ್ಯ ಹೇಳುತ್ತದೆ. ಈ ಸಮಯದಲ್ಲಿ ದೇಹದ ಯಾವುದೇ ಅಸಾಮಾನ್ಯ ಲಕ್ಷಣವನ್ನು ನಿರ್ಲಕ್ಷಿಸಬಾರದು. ಇತರ ಕಾರಣಗಳು ಕರ್ಮ ಮತ್ತು ಜೀವನಶೈಲಿ. ಜ್ಯೋತಿಷ್ಯದಲ್ಲಿ ಪಿತೃದೋಷ, ದೀರ್ಘಕಾಲದ ದುಃಖ, ಮಾನಸಿಕ ಒತ್ತಡ, ಭಯ, ಅಸಮತೋಲನದ ಆಹಾರ, ವಿಹಾರ ಮತ್ತು ಪ್ರಕೃತಿಗೆ ವಿರುದ್ಧ ಜೀವನಶೈಲಿಯನ್ನು ರೋಗದ ಕಾರಣಗಳಾಗಿ ನೋಡಲಾಗುತ್ತದೆ. ಮನಸ್ಸಿನ ನಕಾರಾತ್ಮಕ ಸ್ಥಿತಿ ದೇಹವನ್ನು ದುರ್ಬಲಗೊಳಿಸುತ್ತದೆ ಎಂಬ ತತ್ವ ಜ್ಯೋತಿಷ್ಯದಲ್ಲಿಯೂ ಇದೆ. ಜ್ಯೋತಿಷ್ಯ ಪರಿಹಾರಗಳ ತತ್ವ.
ಜ್ಯೋತಿಷ್ಯ ಪರಿಹಾರಗಳು ರೋಗವನ್ನು ಗುಣಪಡಿಸುವುದಿಲ್ಲ, ಆದರೆ ಮಾನಸಿಕ ಧೈರ್ಯ, ಆತ್ಮಬಲ ಮತ್ತು ಸಕಾರಾತ್ಮಕ ಶಕ್ತಿಯನ್ನು ಹೆಚ್ಚಿಸುತ್ತವೆ ಎಂದು ನಂಬಲಾಗಿದೆ. ಮಹಾಮೃತ್ಯುಂಜಯ ಮಂತ್ರ ಜಪ, ಓಂ ನಮಃ ಶಿವಾಯ ಜಪ, ರಾಹು ಕೇತು ಶಾಂತಿ, ಶಿವಾಭಿಷೇಕ, ಹನುಮಾನ ಆರಾಧನೆ ಇವು ಮನಸ್ಸಿಗೆ ಸ್ಥೈರ್ಯ ನೀಡುತ್ತವೆ. ದಾನ, ಸೇವೆ ಮತ್ತು ಶುದ್ಧ ಜೀವನ ಶೈಲಿ ನಕಾರಾತ್ಮಕ ಕರ್ಮಶಕ್ತಿಯನ್ನು ಕಡಿಮೆ ಮಾಡುತ್ತವೆ ಎಂಬ ನಂಬಿಕೆಯಿದೆ. ಅತ್ಯಂತ ಮಹತ್ವದ ಸಂದೇಶ. ಈ ವಿಡಿಯೋ ಮೂಲಕ ಒಂದು ವಿಷಯವನ್ನು ಗಟ್ಟಿಯಾಗಿ ಹೇಳಬೇಕೆಂದರೆ, ಜ್ಯೋತಿಷ್ಯ ಭಯ ಹುಟ್ಟಿಸಲು ಅಲ್ಲ, ಜಾಗೃತಿ ಮೂಡಿಸಲು. ಜಾತಕದಲ್ಲಿ ಎಷ್ಟೇ ಗಂಭೀರ ಯೋಗಗಳು ಇದ್ದರೂ ಸಮಯಕ್ಕೆ ಸರಿಯಾಗಿ ವೈದ್ಯಕೀಯ ತಪಾಸಣೆ ಮಾಡಿಕೊಂಡರೆ ಅನೇಕ ರೋಗಗಳನ್ನು ನಿಯಂತ್ರಿಸಬಹುದು. ಆದ್ದರಿಂದ ಜ್ಯೋತಿಷ್ಯ ಸೂಚನೆಗಳನ್ನು ಭಯಕ್ಕೆ ಕಾರಣ ಮಾಡಿಕೊಳ್ಳದೆ ಆರೋಗ್ಯದ ಕಡೆ ಹೆಚ್ಚಿನ ಕಾಳಜಿ ವಹಿಸಲು ಬಳಸಿಕೊಳ್ಳಬೇಕು. ಸಮಾಪನ. ಸ್ನೇಹಿತರೆ, ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲಿದೆ. ಜ್ಯೋತಿಷ್ಯ ಒಂದು ಮಾರ್ಗದರ್ಶಿ, ವೈದ್ಯಕೀಯ ವಿಜ್ಞಾನ ಒಂದು ಚಿಕಿತ್ಸಾ ಮಾರ್ಗ. ಎರಡನ್ನು ಸಮತೋಲನದಿಂದ ಬಳಸಿಕೊಂಡಾಗಲೇ ಜೀವನದಲ್ಲಿ ನಿಜವಾದ ರಕ್ಷಣೆ ಸಿಗುತ್ತದೆ. ಈ ಮಾಹಿತಿ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.